ನಮಸ್ಕಾರ ಗೃಹಲಕ್ಷ್ಮಿಯರಿಗೆ. ನಿಮ್ಗೆ ಇವಾಗ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು, ಇದು ಸರ್ಕಾರದಿಂದ ಬಂದಿರುವಂತಹ ಒಂದು ಶಾಕಿಂಗ್ ನ್ಯೂಸ್ ಆಗಿದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದೆ ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈಗ ಬಂದಿರುವಂತ ಒಂದು ಬ್ರೇಕಿಂಗ್ ನ್ಯೂಸ್, ಹಾಗೇನೆ ಉಳಿದಿರುವಂತ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇನ್ನು ಮುಂದೆ ಗೃಹಲಕ್ಷ್ಮಿ ಇಂಥವರಿಗೆ ಹಣ ಸಿಗ್ತಾ ಇಲ್ಲ. ಯಾರ್ಯಾರು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಅಲ್ಲಿ ಯಾರೆಲ್ಲ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದೀರಾ, ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಸ್ಕೊಂಡಿದ್ದೀರಾ, ಅಥವಾ ನೀವು ಏನು ಗೊತ್ತಿದ್ದು ಗೊತ್ತಿದ್ರು ತಪ್ಪು ಮಾಡಿ ನೀವು ಜಿ ಎಸ್ ಟಿ ಪೇಯರ್ ಆಗಿದ್ದು ಆದಾಯ ಕಟ್ತಾ ಇದ್ರೆ ಇಂಥವ್ರೂ ಸಹ ಗೃಹಲಕ್ಷ್ಮಿ ಯೋಜನೆಗೆ ಹಾಕಿದರೆ, ಈಗ ಬರೋಬ್ಬರಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎರಡು ಲಕ್ಷ ಮಹಿಳೆಯರ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಈ ಎರಡು ಲಕ್ಷ ಮಹಿಳೆಯರು ಯಾರು ಅಂತ ಕೇಳಿದ್ರೆ, ಜಿ ಎಸ್ ಟಿ ಕಟ್ತಾ ಇರೋರು, ಹಾಗೇನೆ ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರೋರು. ಸೊ ಇವಾಗ ಇಂಥವರಿಗೆ ಎರಡು ಲಕ್ಷ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಹಣ ಇನ್ ಮುಂದೆ ಬರೋದಿಲ್ಲ. ಈ ಪಟ್ಟಿನ ನಾವೆಲ್ಲಿ ಹೋಗಿ ನೋಡ್ಬೇಕು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ನಿಮ್ಗೆ ತೋರಿಸಿದೀನಿ, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಆ ಲಿಸ್ಟ್ ನ ಹೋಗಿ ದಯವಿಟ್ಟು ದಯವಿಟ್ಟು ಚೆಕ್ ಮಾಡಿ. ಯಾಕೆ ಅಂದ್ರೆ ಹೇಳಿದ್ರೆ ನಿಮ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಸೆಪ್ಟೆಂಬರ್ ವರ್ಗುನು ಅಪ್ಡೇಟ್ ಆಗಿರುವಂತದ್ದು. If in case ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಕ್ಯಾನ್ಸಲ್ ಆಗಿದೆ ಅಂತ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ಸಿಗೋದಿಲ್ಲ. ಸೊ ಈಗ ಸರ್ಕಾರದವರು ಆಲ್ಮೋಸ್ಟ್ ಎಲ್ಲ ಮಹಿಳೆಯರ ಒಂದಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇರೋದನ್ನು ಸಹ ನಾವು ನೋಡ್ತಾನೆ ಬಂದಿದೀವಿ. ಏನಕ್ಕೆ ಅಂದ್ರೆ ಇಲ್ಲಿಗಲ್ ಆಗಿ ಮಾಡ್ಕೊಂಡಿದ್ದಾರೆ. ವ್ಯವಸ್ಥೆಗಳಲ್ಲಿ ಯಾರಿಗೆ ತಲುಪಬೇಕು ಅದನ್ನ ತಲುಪದ್ ತಲುಪ್ತಿಲ್ಲ, ಬೇರೆಯವರಿಗೆಲ್ಲ ಅದು ಲಾಭ ಹೋಗ್ತಿದೆ ಅನ್ನೋ ಒಂದು ಗಾಸಿಪ್ ವಿಚಾರಗಳು ನಿಮ್ಗೆಲ್ಲರಿಗೂ ಗೊತ್ತು. ಸೊ ಹಾಗಾಗಿ ಈಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ ನ ತಗೊಂಡು ಕ್ಯಾನ್ಸಲ್ ಮಾಡಿರುವಂತದ್ದು. ಈಗ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಇಂಥವರ ರೇಷನ್ ಕಾರ್ಡ್ ಬಹುಶೇಕಡ ಕ್ಯಾನ್ಸಲ್ ಆಗಿರುತ್ತೆ. ಸೊ ನೀವು ಹೋಗಿ ದಯವಿಟ್ಟು ವೆಬ್ಸೈಟ್ ನಲ್ಲಿ ಲಿಸ್ಟ್ ನ ಚೆಕ್ ಮಾಡ್ಬೇಕು. ಎಲ್ಲಿ ಚೆಕ್ ಮಾಡೋದು, ಹೇಗೆ ಮಾಡೋದು ಅಂತ ಹೇಳಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಕ್ಲಿಕ್ ಮಾಡ್ಬಿಟ್ಟು ಆ ವಿಡಿಯೋನ ನೀವು ನೋಡಿದ್ರೆ ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಹೇಳಿ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ ಇನ್ನೂ ಸಹ ಈ ತಿಂಗಳುವರೆಗೂ ಕಾಲಾವಕಾಶನ ಕೇಳಿದ್ದಾರೆ. ಸೊ ಈ ತಿಂಗಳುವರೆಗೂ ಇನ್ನು ಹದಿನೈದು ದಿನ ಬಾಕಿ ಇರೋದ್ರಿಂದ ನಿಮ್ಗೆ ನೆಕ್ಸ್ಟ್ ಹದಿನೈದು ದಿನಗಳಲ್ಲಿ ನಿಮ್ಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಜೊತೆಗೆ ಸಚಿವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಅಥವಾ ಅನ್ನಭಾಗ್ಯ ಯಾವ್ದು ಸಹ ಕ್ಯಾನ್ಸಲ್ ಆಗಲ್ಲ, ನಮ್ಮ ಹತ್ರ ಹಣ ಇದೆ, ಬಟ್ ಸ್ವಲ್ಪ ತಡ ಆಗುತ್ತೆ, ನಾವು ಖಂಡಿತವಾಗ್ಲೂ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಸೊ ಹನ್ನೆರಡು ಹದಿಮೂರು ಇನ್ನು ಕಾಲಾವಕಾಶ ಖಂಡಿತವಾಗ್ಲೂ ತಗೋತಾರೆ. ಬಟ್ ಈಗ ಈ ಎರಡು ಲಕ್ಷ ಮಹಿಳೆಯರಿಗೆ ಇನ್ನು ಮುಂದೆ ಯಾವುದೇ ರೀತಿಯಾಗಿರುವಂತ ಪ್ರಯೋಜನಗಳು ನಿಮ್ಗೆ ಬರೋದಿಲ್ಲ. ಲೈಫ್ ಟೈಮ್ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಸೊ ವಿಡಿಯೋನ ಲಿಂಕಲ್ಲಿ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್, ದಯವಿಟ್ಟು ಹೋಗಿ ರೇಷನ್ ಕಾರ್ಡು ಕ್ಯಾನ್ಸಲ್ ಲಿಸ್ಟ್ನ ಹೇಗೆ ನೋಡೋದು ಅಂತ ಹೇಳಿ ನಿಮಗೆ ಒಂದು ಮಾಹಿತಿ ಖಂಡಿತವಾಗ್ಲೂ ಸಿಗುತ್ತೆ. ಕಮೆಂಟ್ ಸೆಕ್ಷನ್ ಅಲ್ಲೂ ನಾನು ಪಿನ್ ಮಾಡಿರ್ತೀನಿ, ಅಲ್ಲೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಅಲ್ಲೂ ಸಹ ಹೋಗಿ ನೀವು ಅದನ್ನ ನೋಡ್ಬೋದಾಗಿದೆ. ಸೊ ಮರಿದಿರೋ ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ ಕ್ಯಾನ್ಸಲೇಷನ್ ಲಿಸ್ಟ್ನ ಚೆಕ್ ಮಾಡೋದಕ್ಕೆ ಹೇಳಿ. ಸೊ ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಇದಾಗಿತ್ತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.